ಎಲ್ಲರಿಗೂ ನಮಸ್ಕಾರ. ಈ ದಿನ ಒಂದು ಸ್ವರಚಿತ ಕನ್ನಡ ಗೀತೆಯನ್ನು ಹಾಡ್ತಾ ಇದ್ದೀನಿ. ಶೀರ್ಷಿಕೆ ಕನ್ನಡವೇ ಉಸಿರು. ಕನ್ನಡವೇ ನನ್ನುಸಿರು, ಕನ್ನಡಿಗ ನನ್ನ ಹೆಸರು. ಕನ್ನಡವೇ ನನ್ನುಸಿರು, ಕನ್ನಡಿಗ ನನ್ನ ಹೆಸರು. ಕನ್ನಡ ನಾಡಲಿ ಸಿರಿಗನ್ನಡಕ್ಕೆ ಎಂದೆಂದು ಚಿರ ಹೆಸರು. ಕನ್ನಡವೇ ನನ್ನುಸಿರು, ಕನ್ನಡಿಗ ನನ್ನ ಹೆಸರು. ಸಿಹಿ ಜೇನಂತ ನೊರೆ ಹಾಲಂತ ಭಾಷೆಯ ನೀವು ಕಲಿಯಿರಿ. ಅದ್ಭುತ ಅಮೃತ ಭಾಷೆಯಿದು ಕನ್ನಡ ಭಾಷೆಯ ನುಡಿಯಿರಿ. ಕನ್ನಡವೇ ನನ್ನುಸಿರು, ಕನ್ನಡಿಗ ನನ್ನ ಹೆಸರು. ಸೊಬಗಿನ ತಾಣ ಹೂವಿನ ಬಾಣ ಕನ್ನಡ ನುಡಿ ಅಕ್ಷರವು. ಕಾಂತಿಯ ಹೊಳಪು ಮಲ್ಲಿಗೆ ಬಿಳುಪು ಕನ್ನಡ ಭಾಷೆಯ ಗೆಲುವು. ಕನ್ನಡವೇ ನನ್ನುಸಿರು, ಕನ್ನಡಿಗ ನನ್ನ ಹೆಸರು. ಕಲೆ ಸಂಸ್ಕೃತಿಯ ಸಿರಿ ಸುಪ್ಪತ್ತಿಗೆ ಕರುನಾಡಾಗಿದೆ ತವರು. ಗಾನ ನಾಟ್ಯಕ್ಕೆ ಶಿಲ್ಪ ವೈಭವಕ್ಕೆ ಜೀವ ತುಂಬಿದೆ ಉಸಿರು. ಕನ್ನಡವೇ ನನ್ನುಸಿರು, ಕನ್ನಡಿಗ ನನ್ನ ಹೆಸರು. ಕವಿಯ ಕಲ್ಪನೆಗೆ ಭಾವ ಮೂಡಲು ಕನ್ನಡ ಭಾಷೆಯ ಸ್ಫೂರ್ತಿ. ವಿಶ್ವಶಾಂತಿಗೆ ಸ್ನೇಹ ಬಾಳ್ವೆಗೆ ಹೆಸರು ತಂದಿದೆ ಕೀರ್ತಿ. ಕನ್ನಡವೇ ನನ್ನ ಹೆಸರು, ಕನ್ನಡವೇ ನನ್ನ ಉಸಿರು. ನುಡಿದ ಹಾಗೆಯೇ ಬರೆಯಬಹುದು ಕನ್ನಡ ಭಾಷೆಯ ಶೈಲಿ. ಲೋಕ ಲೋಕಕ್ಕೆ ಮುಟ್ಟಿ ಬಂದಿದೆ ನೂರಾರು ಕೋಟಿಯ ಮೈಲಿ. ಕನ್ನಡವೇ ನನ್ನುಸಿರು, ಕನ್ನಡಿಗ ನನ್ನ ಹೆಸರು. ಕನ್ನಡವೇ ನನ್ನುಸಿರು, ಕನ್ನಡಿಗ ನನ್ನ ಹೆಸರು. ಕನ್ನಡ ನಾಡಲಿ ಸಿರಿಗನ್ನಡಕ್ಕೆ ಎಂದೆಂದು ಚಿರ ಹೆಸರು. ಕನ್ನಡವೇ ನನ್ನುಸಿರು, ಕನ್ನಡಿಗ ನನ್ನ ಹೆಸರು. ಕನ್ನಡವೇ ನನ್ನುಸಿರು, ಕನ್ನಡಿಗ ನನ್ನ ಹೆಸರು. ಈ ಕನ್ನಡ ಕವಿತೆಯನ್ನು ಆಲಿಸಿದ ಎಲ್ಲರಿಗೂ ನಾನು ವಂದನೆಗಳನ್ನು ಅರ್ಪಿಸ್ತೇನೆ. ಧನ್ಯವಾದಗಳು.